ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ, ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ,
ಏ ಪ್ರಜ್ವಲ್, ನಿಲ್ಸಯ್ಯ ಸಾಕು. ಯಾರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದೀಯಾ? ಯಾರ ಕೈಗೆ ಲಿಂಬೆ ಹಣ್ಣು ಕೊಡ್ತಾ ಇದೀಯಾ? ಯಾರಿಗೆ ಜರ್ಮನ್ ಜಾಮೂನ್ ತಿನ್ನಿಸ್ತಾ ಇದೀಯಾ? ಈ ದೇಶದ ಕಾನೂನಿನ ಮೇಲೆ ಗೌರವ ಇದ್ರೆ ನೀನ್ ತಪ್ಪೆ ಮಾಡಿಲ್ಲ ಅಂದ್ರೆ ವಿದೇಶಕ್ಕೆ ಯಾಕೆ ಹಾರ್ತಾ ಇದ್ದೆ ನೀನು? ಬರೋಬ್ಬರಿ ಒಂದು ತಿಂಗಳಾದ್ಮೇಲೆ ಬಂದಿದೀಯಲ್ಲ ಉತ್ತರ ಕುಮಾರ, ಎಲ್ಲೋ ಕೂತು ಹೇಡಿ ತರ ವಿಡಿಯೋ ಮಾಡಕ್ಕೆ ನೀನೇ ಬೇಕಾ?
ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡುವಂತ ಕೆಲಸ ಮಾಡುವಂಥದ್ದಿರ್ಬೋದು.
ಇಂಥ ವಿಚಾರಗಳಲ್ಲಿ ಪಾಲಿಟಿಕ್ಸು ಪಿತೂರಿ ಅಂದ್ಯೋ ಜನ ಸುಮ್ನೆ ಬಿಡಲ್ಲ. ಎಲ್ಲಾ ಎಕ್ಸ್ಪ್ರೆಷನ್ ನೋಡ್ತಾ ಇದ್ರೆ ಜನರಿಗೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇದೆ. ಜನರ ಆಶೀರ್ವಾದ, ದೇವರ ಆಶೀರ್ವಾದ ಅಂತೂ ಗ್ಯಾರಂಟಿ ಇಲ್ವೇ ಇಲ್ಲ. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ, ನಾನು ಫಾರಿನಲ್ಲಿ ಎಲ್ಲಿದ್ದೀನಿ ಅಂತ ಸರಿಯಾಗಿ ಮಾಹಿತಿ ಕೊಡದೇ ಇರೋದಕ್ಕೆ ಇವತ್ತು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬರಬೇಕು, ಬರಬೇಕು, ಬರಬೇಕು. ಫಸ್ಟ್ ಆಫ್ ಆಲ್ ತಾವು ಫಾರಿನ್ನಿಂದ ಬರಬೇಕು. ಹೌದಪ್ಪ, ತಾವು ಹೇಳ್ತಾ ಇರೋದೆಲ್ಲ ನಿಜ. ನಿನ್ ತಂದೆ ತಾಯಿಗೆ, ತಾತನಿಗೆ, ಕುಮಾರಣ್ಣನಿಗೆ, ನಾಡಿನ ಜನತೆಗೆ, ಅದರಲ್ಲೂ ಜೆ ಡಿ ಎಸ್ ಕಾರ್ಯಕರ್ತರಿಗೆ ನೀನು ಕ್ಷಮೆ ಕೋರಲೇಬೇಕು. ಯಾಕೆಂದ್ರೆ ನೀನ್ ಮಾಡಿರೋ ಕೆಲಸ ಅಬಾಬಾಬಾಬಾ, ಒಂದ ಎರಡ ಮೂರ, ಎಷ್ಟು ಮನೆ ಹಾಳು ಮಾಡಿದೀಯಾ, ಎಷ್ಟು ವಿಡಿಯೋ ಮಾಡಿದೀಯಾ, ಎಷ್ಟು ಬೆವರು ಸುರಿಸಿದೀಯಾ, ಎಷ್ಟು ಹೆಣ್ಮಕ್ಕಳ ಕಣ್ಣಲ್ಲಿ ನೀರ್ ತರಿಸಿದೀಯಾ, ಎಷ್ಟು ಸಂಸಾರ ಹಾಳು ಮಾಡಿದೀಯಾ. ನಿಮ್ಮಪ್ಪ ಜೈಲಿಗೆ ಹೋದ್ರು, ಅದಕ್ಕೆ ನೀನು ಕ್ಷಮೆ ಕೋರ್ಲೇಬೇಕು. ನಿನ್ನಿಂದ ನಿಮ್ಮಮ್ಮ ಡಿಪ್ರೆಷನ್ಗೋಗಿ ಐಸೋಲೇಷನ್ ಆದ್ರು, ಅದಕ್ಕೆ ನೀನು ಕ್ಷಮೆ ಕೋರ್ಲೇಬೇಕು. ಪಾಪ ನಿನ್ ತಾತ ಈ ಇಳಿ ವಯಸ್ಸಲ್ಲಿ ಬರ್ತಡೇ ಮಾಡ್ಕೊಳ್ದೆ ಗಡ್ಡ ಬಿಟ್ಕೊಂಡು ಬಾರೋ ಮೊಮ್ಮಗನೇ ಅಂತ ಗೋಗರಿ ಹಂಗ್ ಮಾಡಿದೆಯಲ್ಲ, ಅದಕ್ಕೆ ನೀನು ಕ್ಷಮೆ ಕೋರ್ಲೇಬೇಕು. ಇನ್ನು ಏನೋ ರಾಜಕೀಯವಾಗಿ ಬಿಜೆಪಿ ಜೊತೆ ಸೇರಿ ಪಕ್ಷನ ಉಳಿಸ್ಕೊಳ್ಳೋಣ ಅಂತ ಹೋರಾಟ ಮಾಡ್ತಿದ್ದ ಕುಮಾರಣ್ಣನ ಮಾರ್ಯ ಮರ್ಯಾದೆ ಹರಾಜು ಹಾಕಿದ್ಯಲ್ಲ, ಅದಕ್ಕೆ ನೀನು ಕ್ಷಮೆ ಕೋರಲೇಬೇಕು. ಕರ್ನಾಟಕದ ಒಬ್ಬ ಸಂಸದನಾಗಿ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ನಿನ್ನ ಲೀಲೆಗಳು ರಾರಾಜಿಸಿ ಕರ್ನಾಟಕದ ಕೀರ್ತಿ ಪತಾಕೆ ಫಾರಿನ್ನಲ್ಲಿ ಹಾರಿಸಿದ್ಯಲ್ಲ, ಅದಕ್ಕೆ ನಾಡಿನ ಜನತೆಗೆ ಅಡ್ಡ ಬಿದ್ದು ಕ್ಷಮೆ ಕೋರಲೇಬೇಕು.
ಇನ್ನು ಪಾಪ ಹೆತ್ತವ್ರಿಗೆ ಹೆಗಣ ಮುದ್ದು ಅನ್ನೋ ಥರ ಜೆ ಡಿ ಎಸ್ ಕಾರ್ಯಕರ್ತರು ಉಗಳಕ್ಕೂ ಆಗದೆ ನುಂಗಕ್ಕೂ ಆಗದೆ ಒದಾಡ್ತಾ ಇದ್ದಾರಲ್ಲ, ಅದಕ್ಕೆ ನೀನು ಕ್ಷಮೆ ಕೋರ್ಲೇಬೇಕು.
ಏನು ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತು. ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. ಎಸ್ ಐ ಟಿನೂ ಕೂಡ ರಚನೆ ಆಗಿರಲಿಲ್ಲ. ಈ ಇಪ್ಪತ್ತಾರನೇ ತಾರೀಕು ನಾನು ಫಾರಿನ್ಗೆ ಹೋಗೋದಿನ್ ಹೋಗೋದು ಕೂಡ ಇದು ಮುಂಚೆನೆ ಪ್ರೀ ಪ್ಲಾನ್ ಆಗಿತ್ತು.
ಹೌದೌದೌದು, ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಬ್ಸ್ಕಾಂಡ್ ಆಗಿ ಇಂದು ಅಂದ್ರೆ ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಬರೋಬ್ಬರಿ ಒಂದು ತಿಂಗಳಾದ್ಮೇಲೆ ಬಂದಿದೆಯಲ್ಲ ಉತ್ತರ ಕುಮಾರ. ನೀನು ಒಂದ್ ತಿಂಗಳಿನಿಂದ ಎಲ್ಲೋಗಿದ್ದೆ, ಏನ್ ಮಾಡ್ತಿದ್ದೆ, ಯಾರ ಜೊತೆಗಿದ್ದೆ, ಏನೇನ್ ಕೆಲಸ ಮಾಡ್ತಾ ಇದ್ದೆ ಅಂತ ಎಲ್ಲರಿಗೂ ಕ್ಯೂರಿಯಾಸಿಟಿ ಅಲ್ವಾ? ಫಾರಿನ್ನಲ್ಲಿ ಎಲ್ಲಿದ್ದೀನಿ ಅನ್ನೋದನ್ನ ಸರಿಯಾಗಿ ಮಾಹಿತಿ ಕೊಡ್ತೀನಿ ಅಂತ ವಿಡಿಯೋ ಕಳಿಸಿದೆಯಲ್ಲಪ್ಪ, ಎಲ್ಲಪ್ಪ ಹೇಳಿದೀಯಾ, ಎಲ್ಲಿದೀಯಾ ಅಂತ ಹೇಳಕ್ಕೂ ತಾಕತ್ತಿಲ್ವಾ ನಿಂಗೆ? ಎಲ್ಲೋ ಕೂತು ಹೇಡಿ ಥರ ವಿಡಿಯೋ ಮಾಡೋಕ್ಕೆ ನೀನೇ ಬೇಕಾ?
ಹಾಗಾಗಿ ನಾನು ಫಾರಿನ್ ಹೊರಟೆ. ಫಾರಿನ್ ಹೊರಟಾದ ಮೇಲೆ ಮೂರ್ನಾಲ್ಕು ದಿನದ ನಂತರ ನಾನು ಯೂಟ್ಯೂಬ್ ನೋಡುವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡುವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು. ಮಾಹಿತಿ ದೊರಕದ ಮೇಲೆ ನಂತರ ಎಸ್ ಐ ಟಿನೂ ಕೂಡ ಏನು ಒಂದು ನೋಟಿಸ್ ಕೊಡುವಂಥ ಕೆಲಸ ಮಾಡ್ತು. ಆ ಎಸ್ ಐ ಟಿ ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಮುಖಾಂತರ ಮತ್ತು ನನ್ನ ಲಾಯರ್ ಮುಖಾಂತರ ನಾನು ಏಳು ದಿನ ಸಮಯ ಅವಕಾಶ ಕೇಳಿದ್ದೆ.
ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಆಯಿತು, ಹೌದು. ನಿನ್ನ ಫಾರಿನ್ ಟೂರು ಪ್ರೀ ಪ್ಲ್ಯಾನ್ ಹೌದು. ನೀನು ಪುರ್ಸೊತ್ತಾಗಿ ಯೂಟ್ಯೂಬ್ ನೋಡ್ತಾ ಇದ್ದೆ, ಹೌದು. ಆಗ ನಿನಗೆ ಮಾಹಿತಿ ದೊರಕುವಂಥ ಕೆಲಸ ಆಯಿತು, ಹೌದು. ಸಾಕು ನಿಲ್ಸಪ್ಪ, ಯಾರಿಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಇದೀಯಾ? ಯಾರ ಕೈಗೆ ಲಿಂಬೆಹಣ್ಣು ಕೊಡಬೇಕು ಅಂತ ಅನ್ಕೊಂಡಿದೀಯಾ? ಯಾರಿಗೆ ಜರ್ಮನ್ ಜಾಮೂನ್ ತಿನ್ನಿಸ್ತಾ ಇದೀಯಾ? ಆಹಾಹಾಹಾ. ಅಲ್ಲಪ್ಪ, ನೀನು ಹೋಗಿದ್ದು ಇಪ್ಪತ್ತಾರನೇ ತಾರೀಕು. ನಿನ್ನ ಕಾಮಕಾಂಡದ ವಿಡಿಯೋಗಳು ಹಾಸನದ ಗಲ್ಲಿ ಗಲ್ಲಿ ಬೀದಿ ಬೀದಿಯಲ್ಲಿ ಪ್ರದರ್ಶನ ಕಂಡಾಗ ಮಾಹಿತಿ ಗೊತ್ತಾಗ್ಲಿಲ್ವಾ? ಕೆಲ ಚಾನಲ್ಗಳು ಚೆನ್ನಾಗಿ ವಿಡಿಯೋ ಹಾಕಿ ಗುಮ್ಮದ್ವಲ್ಲ, ಆಗ ಗೊತ್ತಾಗ್ಲಿಲ್ವಾ? ಯಾರಿಗಪ್ಪ ಹೇಳ್ತಾ ಇದೀಯಾ ಈ ಹಸಿ ಸುಳ್ಳು?
ಏಳು ದಿನ ಸಮಯ ಅವಕಾಶ ಕೇಳಿದ ಮೇಲೆ ಕೂಡ ಅದು ಮಾರನೇ ದಿನನೇ ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡುವಂಥ ಕೆಲಸನ ಮಾಡಿದ್ರು.
Correct correct. S I T notice ಕೊಡ್ತು, ವಾರ ಟೈಮ್ ಕೇಳಿದೆ, ಎಲ್ಲ ಓಕೆ. ಇದೇನು ರಾಜಕೀಯ ತರ್ತಾ ಇದೀಯಾ? ನೀನ್ ಮಾಡಿರೋ ನೀಚ್ ಕೆಲ್ಸಕ್ಕೆ ರಾಜಕೀಯ ಬಣ್ಣ ಬಳೆದು ದಿಕ್ಕು ತಪ್ಪಿಸಿ ಬಚಾವಾಗೋ ಪ್ಲಾನ ಇದು. ಎಲ್ಲದರಲ್ಲೂ ರಾಜಕೀಯ ಸಹಿಸ್ಕೊಳ್ತಾರೆ, ಆದ್ರೆ ಇಂಥ ವಿಚಾರಗಳಲ್ಲಿ ಪಾಲಿಟಿಕ್ಸು ಪಿತೂರಿ ಅಂದ್ಯೋ ಜನ ಸುಮ್ಮನೆ ಬಿಡಲ್ಲ.
ಏನು ಕಾಂಗ್ರೆಸ್ಸಾ? ರಾಹುಲ್ ಗಾಂಧಿನಾ? ಕಾಂಗ್ರೆಸ್ ಅಲ್ಲ, ರಾಹುಲ್ ಗಾಂಧಿ ಅಲ್ಲ, ಇಡೀ ಇಂಡಿಯಾನೇ ಉಗೀತಾ ಇದೆ. ಆಮೇಲೆ ಅಲ್ಲೂ ಕನ್ಫ್ಯೂಷನ್ ಆಗ್ಬೇಡ, ಇಂಡಿಯಾ ಅಂದ್ರೆ I N D I A ಅಲ್ಲ, ಇಂಡಿಯಾ ಅಂದ್ರೆ ಇಡೀ ಭಾರತ. ಹೌದು, ಇಡೀ ಭಾರತ ನಿನ್ನ ಓಪನ್ ವೇದಿಕೆಗಳಲ್ಲಿ ಉಗೀತಾ ಇದ್ದಾರೆ. ರಾಹುಲ್ ಗಾಂಧಿ ಬಿಡು, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ನಿನ್ನಂತ ಅತ್ಯಾಚಾರಿಗಳನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಕಾನೂನಲ್ಲಿ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಕೊಡಬೇಕು, ವಾಪಸ್ ಕರ್ಕೊಂಡು ಬಂದು ಶೀಘ್ರದಲ್ಲೇ ವಿಚಾರಣೆ ನಡೆಸಬೇಕು ಅಂತ ಹೇಳಿದ್ದಾರೆ. ಈ ದೇಶದ ಗೃಹ ಮಂತ್ರಿಗಳು ಉಲ್ಟಾ ಕಾಂಗ್ರೆಸ್ ಗವರ್ಮೆಂಟ್ ಅನ್ನೇ ಹೆಂಗ್ ಬಿಟ್ರಿ ಅವನನ್ನ ಅಂತ ಉಗಿತಾ ಇದ್ದಾರೆ. ಸೊ ಪಕ್ಷಾತೀತವಾಗಿ ನಿನ್ನ ಗಬ್ಬನ್ನ ಹಾಡಿ ಕೊಂಡಾಡಿದ್ದಾರೆ. ಈಗಲೂ ಇದರಲ್ಲಿ ರಾಜಕೀಯ ಅಂದ್ರೆ ಸುಮ್ಮನೆ ಇರಪ್ಪ ನೀನು.
ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನೂ ಕ್ಷಮಾಪಣೆ ಕೇಳಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ ನಾನು. ಇವ ಅದಾದ ನಂತರ ಹಾಸನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡುವಂಥ ಕೆಲಸ ಮಾಡೋ ಅಂಥದ್ದಿರ್ಬೋದು, ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನೋ ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎಸ್ ಐ ಟಿ ಮುಖಾಂತರ ಎಸ್ ಐ ಟಿ ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಂತ ಕೆಲಸನ ಮಾಡ್ತೀನಿ.
ನೋಡಪ್ಪ, ನಿನ್ನ ಟೆನ್ಷನ್ನು, ಡಿಪ್ರೆಷನ್ನು, ಟೆನ್ಷನ್ನು, ಐಸೋಲೇಷನ್ನು, ಅಡಿಕ್ಷನ್ನು, ನಿನ್ನ ಡೆಡಿಕೇಶನ್ನು, ಅಗ್ರೆಷನ್ನು, ಆ್ಯನಿಮೇಷನ್ನು ಎಲ್ಲ ಎಕ್ಸ್ಪ್ರೆಷನ್ನು ನೋಡ್ತಾ ಇದ್ರೆ ಜನರಿಗೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇದೆ. ಅಲ್ಲ, ನಿನಗೆ ಇಷ್ಟೆಲ್ಲ ಎಮೋಷನ್ ಆಗ್ತಿದೆ ಅಲ್ಲ, ನಿನ್ನಿಂದ ದೌರ್ಜನ್ಯಕ್ಕೆ ಒಳಗಾಗಿದಾರಲ್ಲ, ಅಬಾಲ ವೃದ್ಧಿಯಾಗಿ ಎಲ್ಲರ ಮೇಲೆ ಕಾಮ ಪಿಶಾಚಿ ಥರ ಎಗರ್ಬಿಟ್ಟಿದ್ಯಲ್ಲ, ಅವ್ರ ಸಿಚುವೇಶನು ಹೆಂಗಿದೆ, ಅವ್ರ ಸೊಲ್ಯೂಷನು ಹೆಂಗೆ ಅಂತ ಗೊತ್ತಾ ನಿನಗೆ? ನಿನ್ಗೆಲ್ಲಿ ಗೊತ್ತಾಗುತ್ತೆ? ಡಿಪ್ರೆಷನ್ ಅಂತೆ, ಐಸೋಲೇಷನ್ ಅಂತೆ, ಸಾಕು ನಿಲ್ಸು.
ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ. ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ, ನನ್ನ ಕುಟುಂಬದ ಆಶೀರ್ವಾದ ನನ್ನ ಮೇಲೆ ಇರಲಿ. ಖಂಡಿತವಾಗ್ಲೂ ನಾನು ಈ ಮೂವತ್ತೊಂದನೇ ತಾರೀಕು ಶುಕ್ರವಾರ ನಾನು ಎಸ್ ಐ ಟಿ ಮುಂದೆ ಬರ್ತೀನಿ. ಬಂದ ನಂತರ ನಾನು ಇದಕ್ಕೆಲ್ಲದಕ್ಕೂ ಕೂಡ ಈ ಒಂದು ಇದಕ್ಕೆ ತೆರೆ ಎಳೆಯುವಂಥ ಕೆಲಸನ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇರಲಿ ಅಂತ ಹೇಳಿ ನಿಮ್ಮನ್ನೆಲ್ಲರನ್ನೂ ಕೋರ್ತಾ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಬಾ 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 ಬಾ, ಕಾಯ್ತಾ ಇದೆ Karnataka. Nation wants to know ನೀನು ಹೇಗೆ ಇದಕ್ಕೆಲ್ಲ ತೆರೆ ಎಳೆಯೋ ಕೆಲಸ ಮಾಡ್ತೀಯಾ ಅಂತ.
ಶುಕ್ರವಾರ ಲಕ್ಷ್ಮೀವಾರ, ಈ ರಾಜ್ಯದ ತಾಯಂದ್ರು ನಿನಗೋಸ್ಕರ ಕಾಯ್ತಾ ಇದ್ದಾರೆ, ಬಾ. ಅದೇನು ಹೇಳ್ತೀಯಾ ಅಂತ. ಈ ದೇಶದ ಕಾನೂನಿನ ಮೇಲೆ ಗೌರವ ಇದ್ರೆ ನೀನ್ ತಪ್ಪೇ ಮಾಡಿಲ್ಲ ಅಂದ್ರೆ ವಿದೇಶಕ್ಕೆ ಯಾಕೆ ಹಾರ್ತಾ ಇದ್ದೆ ನೀನು? ಕುಟುಂಬದ ಆಶೀರ್ವಾದ ನಿನಗಿರಬಹುದೇನೋ, ಆದ್ರೆ ಜನರ ಆಶೀರ್ವಾದ, ದೇವರ ಆಶೀರ್ವಾದ ಅಂತೂ ಗ್ಯಾರಂಟಿ ಇಲ್ವೇ ಇಲ್ಲ ಅಂತ ಹೇಳ್ತಾ ತಮ್ಮೆಲ್ಲರನ್ನ ಕೋರ್ತಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.